ಈಗ ಕೆಲವೊಂದು ಥಿಯೇಟ್ರ್ಗಳವರು ಮಕ್ಕಳು ಸಿನಿಮಾ, ಸೊ ನಾವು ಪ್ರೋತ್ಸಾಹ ಮಾಡ್ತೀವಿ ಅಂತ ಹೇಳಿ ಅನುಪಮ ಚಿತ್ರಮಂದಿರ ಇಲ್ಲಿ KG ರೋಡಲ್ಲಿ, ಸೊ ಇಲ್ಲಿ ಒಂದು ಸ್ಕ್ರೀನಿಂಗ್ ನಡೀತಾ ಇದೆ. ಈಗ 10:30 ಶೋ ಇಂದ ಸ್ಟಾರ್ಟ್ ಆಗಿದೆ. ಸೊ ಎಲ್ಲರೂ ಕೇಳ್ಕೊಳ್ಳೋದು, ಬೆಳಗ್ಗೆ ವೆಂಕಟೇಶ್ವರ ಥಿಯೇಟ್ರಲ್ಲಿ ತುಂಬ ಚೆನ್ನಾಗಾಯಿತು ಸ್ಕ್ರೀನಿಂಗು. ಮಕ್ಕಳುಗಳೆಲ್ಲ ತುಂಬ ಚೆನ್ನಾಗಿ ಬಂದಿದ್ರು. ಆ್ಯಕ್ಚುಲಿ ಅಲ್ಲಿ ಒಂದು 800 ಜನ ಮಕ್ಕಳು ನೋಡಿದ್ದಾರೆ ಬೆಳಗ್ಗೆ. ತುಂಬ ಖುಷಿ ಆಯಿತು. ಅವರ ರೆಸ್ಪಾನ್ಸ್ ನೋಡೋಕ್ಕೆ ನನಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಾಗಿ. ಯಾಕಂದರೆ ದೊಡ್ಡವರು ಏನು ಫೀಲ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ, ಆದರೆ ಮಕ್ಕಳಿಗೆ ಅಂತ ಸಿನಿಮಾ ಮಾಡಿದಾಗ ಮಕ್ಕಳು ನೋಡಿದ್ರೆ ಅದು ಒಂದು ಬೇರೆ ಥರ ತೃಪ್ತಿ ಇರುತ್ತಲ್ಲ, ಹಂಗಾಯಿತು. ಸೊ ಈಗ KG ರೋಡಲ್ಲಿ ಅನುಪಮ ಥಿಯೇಟ್ರಲ್ಲಿ ನಮ್ಮದು ಸಿನಿಮಾ ರಿಲೀಸಿಂಗ್ ಆಗಿದೆ, ನೋಡ್ತಿದ್ದೀರಿ. ಆಲ್ರೆಡಿ ಸ್ಕ್ರೀನಿಂಗ್ ಸ್ಟಾರ್ಟ್ ಆಯಿತು ಮಾರ್ನಿಂಗ್ 10:30. ಸೊ ಈಗ ನಾನೆಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ, ನೀವು ಸಿನಿಮಾ ನೋಡಿದ್ರೇ ನಮ್ಮ ಸಿನಿಮಾ ಗೆಲ್ಲಕ್ಕೆ ಸಾಧ್ಯ ಇರೋದು. ಆದಷ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
Madam, next show ಯಾವಾಗಿದೆ? So ಆ ಮಕ್ಕಳು ನೆಕ್ಸ್ಟ್ ಸ್ಕೂಲು ಎಲ್ಲ ಆಲ್ರೆಡಿ ತುಂಬ ಸ್ಕೂಲ್ ಮಾತಾಡಿದ್ರಲ್ಲ, ಅವ್ರು ಯಾವಾಗ ನೋಡ್ತಾರೆ, ಏನು ಇನ್ಫಾರ್ಮೇಷನ್?
ಇಲ್ಲ, ನಾವು ಮಕ್ಕಳದಂತೂ 4 ವೀಕ್ಸ್ ಫಿಲ್ ಆಗಿದೆ ಆಲ್ಮೋಸ್ಟ್. ನಮಗೆ 4 ವೀಕ್ಸ್ ಕಂಟಿನ್ಯೂ ಹೋಗ್ತಾನೆ ಇರುತ್ತೆ ಚಂದ್ರೋದಯ ಮತ್ತು ವೆಂಕಟೇಶ್ವರ ಥಿಯೇಟ್ರಲ್ಲೂ. ಬಟ್ ಇಲ್ಲಿ ಅನುಪಮ ಚಿತ್ರಮಂದಿರ ಮತ್ತು ಕೆಲವೊಂದು 10-12 ಸೆಂಟರ್ ಇವಾಗ ಹೋಗ್ತಾ ಇದೆ ಸಿನಿಮಾಗಳು. ಸೊ ಅದೆಲ್ಲ ಮತ್ತು ಮಾಲ್ಗಳದ್ದು ಎಲ್ಲನೂ ಡಿಸ್ಟ್ರಿಬ್ಯೂಟರ್ ನೋಡ್ಕೊಳ್ತಿದ್ದಾರೆ.